ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬ್ಲಾಗ UDAY UK. ಎಲ್ಲರೂ ಹೆಂಗದಿರಿ? ಬಿಂದಾಸ್ ಆಗಿದ್ದೀರಿ ಅಂತ ಅನ್ಕೊಂಡಿನಿ. ನಾನು ಫುಲ್ ಬಿಂದಾಸ್ ಆಗದೀನಿ. ಹಂಗಂದ್ರೆ ನಾ ಇವತ್ತು ನಿಮ್ಗೆ ಎಲ್ಲಿ ಕರ್ಕೊಂಡು ಹೊಂಟೇನಪ್ಪ ಅಂತಂದ್ರೆ, ಬೆಂಗಳೂರು ರೋಡಲ್ಲಿರೋ ಹನುಮಂತ ಗುಡಿ, ಹನುಮಂತ ಟೆಂಪಲ್ ಹೊಂಟೇವಿ ಇವತ್ತು. 36 ಅಡಿ ಐತಂತ. ಅದು ನಾನು ಯೂಟ್ಯೂಬ್ನಾಗ ಸರ್ಚ್ ಮಾಡಿದೆ, ಎಲ್ಲೈತಿ ಏನೈತೆ ಅಂತ ಹೇಳಿ ಇವ್ರಿಗೂ ಗೊತ್ತಿತ್ತು. ಇವ್ರು ಯಾರಪ್ಪ ಅಂತಂದ್ರೆ ನಮ್ಮ ರೂಮ್ಮೇಟ್ ಅನ್ನೋಕ್ಕಿಂತ ನಮ್ಮ ತಮ್ಮ. ಹೊಂಟೇವಿ, ಹೋಗೋಣ ನೋಡೋಣಂತೆ. 36 ಅಡಿ ಎತ್ತರ, 100 ಕ್ವಿಂಟಲ್ ಐತಂತೆ. ನಮಗೂ ಭಾಳ ಬರೇ ಕಂಪ್ನಿಗೆ ಹೋಗೋದು ಬರೋದು ಬರೇ ಇದಾತ. ಆ ಮೇಡಮ್ ಅವರು ಯಪ್ಪ ಅವ್ರ ಬಗ್ಗೆ ಏನ್ ಮಾತಾಡೋದ್ ಬೇಡ, ಹೋಗೋಣಂತೆ, let's go. Serious ಆಗ ಹೇಳತ್ತೀನಿ, ಲೈಫ್ ಒಳಗ ಏನ್ ನಡ್ಯಾತೈತೆ ಅಂತ ಗೊತ್ತಾಗತ್ತಿಲ್ಲ. ಏನಂದ್ರೆ ಬರೀ ಕಂಪ್ನಿಗೆ ಹೋಗೋದು ಬರೋದು ಊಟ ಮಾಡೋದು ಮಕ್ಕಳದು ಬರೇ ಇದಾತ. ಮೇಡಮ್ ಕಡೆ ಬೈಸ್ಕೊಳ್ಳೋದು.
వాడిని కాల్చి బూడిద చేసి నా పగ తీర్చుకోవాలి.
ಯಪ್ಪ ಮೇಡಮ್ ನೋಡಿದ್ರೆ ಒಂದಿನ ಖುಷಿಯಾಗಿರ್ತಾರೆ, ಇನ್ನೊಂದ್ ಸ್ವಲ್ಪ ದಿನ
ಗಂಗಾ ಅವಾಗವಾಗ ನಾಗವಲ್ಲಿಯಾಗಿ ಬದಲಾಗ್ತಾಳೆ.
ಬೊಮ್ಮಣ್ಯಾಂಗ್ ಬಜಾರ ಸಾಕಾಗೈತೆ. ಅದಕ್ಕೆ ಪೀಸ್ ಆಗಿ ಎಲ್ಲಾದ್ರೂ ಹೋಗ್ ಬರೋಣ ಅಂತ ಅನ್ಕೊಂಡ್ವಿ. ಎಲ್ಲಿ ಹೋಗೋಣ ಅಂತ ಅನ್ಕೊಂಡಾಗ ನಮ್ ದೇವ್ರದಾನಲ್ಲ, ಜ್ಞಾನ ಗುಣ ಸಾಗರ ಜೈ ಕಪೀಶ ತಿರುಲು ಪೂಜಾಗರ ಎಲ್ಲ ನೆನಪಾತ. ಹೋಗೋಣ ಅಂತ ಐತಿ, ಹೋಗೋಣ, ಹೋಗಿ ದರ್ಶನ ಮಾಡ್ಬರೋಣ. ಅವಾಗಾದ್ರೂ ಸ್ವಲ್ಪ ಶಾಂತಿ ಸಿಗ್ತದ ನೋಡೋಣ. ಯಾರ್ ಮಾಡ್ತಾರ್ರಿ? ಮುಂಜಾನೆ 8 ಗಂಟೆಗೆ ಹೋಗೋದಂತ, 5, 5:10 ಹಂಗ ಬರೋದಂತ. ಡೈಲಿ ಇದ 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 ಅಂದ್ರೆ ಏನ್ರಿ ಇದ ಜೀವನ? ಹಂಗಂದ್ರ ತಲಿ ಕೆಟ್ಟ ಹೋಗೈತಿ ಸೀರಿಯಸ್ ಆಗಿ.
ಚೆನ್ನಾಗಿ ಹೇಳಿದ್ರಿ.
ಅಯ್ಯೋ ಉಳ್ಳಾಗಡ್ಡಿ, ಆ ಟ್ರಕ್ ಒಳಗಿಂದ ಉಳ್ಳಾಗಡ್ಡಿ ಅಗಲಿಂತ್ರ ಬೀಳತೈತಿ, ಸಾರಿ ಲಾರಿ ಒಳಗಿಂದ ಅಗಲಿಂದನ ಉಳ್ಳಾಗಡ್ಡಿ ಬೀಳತೈತಿ ಒಂದೊಂದ ಒಂದೊಂದ ಒಂದೊಂದ. ನಾವು ಉಳ್ಳಾಗಡ್ಡಿ ಇಲ್ಲ ಅಂತ ರೂಮ್ನ್ಯಾಗ ನಾವು ಸಾಯ್ತಿರ್ತೇವಿ. ಯಾವನ ಓಪನ್ ಮಾಡಿರ್ಬೇಕಲ್ಲ, ಹಾ ತಕೊಂಡಿರ್ತಾರ, ಬೀಳತಿಲ್ಲ ಅದ. ಹೋಗಪ್ಪ ಕುಡುಕರು ಎಲ್ ಬಿತ್ತು ನೋಡಿ, ಇನ್ನೊಂದ್ ಬಿತ್ತು ನೋಡಿ. ಹಾಕೊಂಡ್ ಹೋಗೋಣ ನಾವು. ಒಂದೊಂದ್ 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 ತಡ್ಕಿಗೆ ಒಂದೊಂದ್ ಬೀಳಾತಿತ್ತ. ಬಿತ್ತು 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 ಬಿತ್ತು.
ಫೈನಲಿ ನಾವೀಗ ಮಂದಿರಕ್ಕೆ ಬಂದೇವಿ. ಒಳಗೆ ಹೋಗೋಣಂತ ನೋಡೋಣ, ಹೆಂಗೈತಂತ ತೋರಿಸ್ತೀನಿ. ಫೋಟೋ ತೆಗಿಯತ್ತೀರಿ, ವಿಡಿಯೋ ಮಾಡತ್ತೀರಿ? Snap snap. ಬರೀ ಹಂಗಂದ್ರ ಒಳಗೆ ಹೋಗೋಣ ನೋಡೋಣಂತ.
ಮಂದಿರೊಳಗೆ ಹೋಗೋಕ್ಕಿಂತ ಮೊದಲು ನಮಗೆ ದರ್ಶನ ಆಗಿದ್ದ ಅಪ್ಪ ಶಿವಪಾದ. ಇನ್ನೂ ಒಳಗಡೆ ಹೋಗಿ ನೋಡಿದ್ರೆ ನೋಡ್ರಿ ಅಲ್ಲಿ ಯಾರು ನಿಂತಾರ, 36 ಅಡಿ ಇರೋ ನಮ್ಮ ಹನುಮಾನ. ನೋಡಾಕ ಎರಡು ಕಣ್ಣು ಸಾಲಾತಿಲ್ಲ. ರಿಯಲ್ ಆಗಿ ಹನುಮಾನ್ ಇಷ್ಟ ಹೈಟ್ ಒಳಗೆ ಇರ್ತಾರೇನೋ ಅನ್ನೋ ಫೀಲ್ ಬಂತು. ಇಲ್ಲಿ ಹನುಮಾನ್ ಅವರು ಹುಟ್ಟಿದ್ದು ಮತ್ತು ರಾಮಾಯಣ ಒಳಗೆ ಇದ್ದಾಗ ಏನೇನು ನಡೆದೈತಿ ಎಲ್ಲ ಟೈಪ್ಸ್ ಆಫ್ ಫೋಟೋನು ಇಲ್ಲೇ ಹಾಕ್ಯಾರ. ಇದನ್ನ ನೋಡಿ ರಾಮಾಯಣದ ನೆನಪು ಬಂತ. Good vibe. ಇನ್ನೂ ಸ್ವಲ್ಪ ಮುಂದೆ ಬಂದಮೇಲೆ ಕಂಡಿದ್ದ ನಮ್ಮ ತಾಯಿ. ಇಲ್ಲೇ ಒಬ್ಬರು ಅಂಟಿ ಬಂದ್ರೆ ನಾವೆಲ್ಲರೂ ದೇವ್ರ ಕಡೆ ಬೇಡ್ಕೊಳಕ್ಕೆ ಹೋಗ್ತೇವೆ. ಆದ್ರೆ ಅವ್ರ ತಾಯಿ ಜೊತೆ ಮಾತಾಡತ್ತಿದ್ರೆ ಅಂದ್ರೆ ಅದು ಫೀಲ್ ನೆಕ್ಸ್ಟ್ ಲೆವೆಲ್ ಫೀಲ್. ನೀನು ಹೆಂಗದಿ, ಆರಾಮದಿ ಇಲ್ಲೋ ಹಂಗೆ ಕೇಳತ್ತಾರ ಏನೋ. ನಾವೆಲ್ಲರೂ ಬೇಡ್ಕೊಳಕ್ಕೆ ಹೋಗ್ತೇವಿ, ಅವ್ರು ವಿಚಾರಿಸ್ಕೊಳಕ್ಕೆ ಹೋಗಿದ್ರೇನೋ. ಯಾಕೆ ಸುಳ್ಳು ಹೇಳ್ಬೇಕ್ರಿ, ಈ ಮಂದಿರ ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ, ಮಸ್ತಾಗಿ ಮಾಡ್ಯಾರ.
ನಮ್ಮ ಹುಡುಗ ನೋಡಿದ್ರೆ ಫುಲ್ ಇಲ್ಲಿ ಫೋಟೋಗ್ರಾಫರ್ ಆಗ್ಬಿಟ್ಟ. ತಗೋ ಫೋಟೋಗ್ರಾಫರ್. ಒಂದ್ ಮೂರ್ನಾಲ್ಕು ಮಂದಿದ್ ಫೋಟೋ ತೆಗದ. ಇಲ್ಲೇ ಬಾರೋ, ಇಲ್ಲಿ ಎಲ್ಲೊಂಟಿ ಹಚ್ಕೋ.
ನಾವು ಹೊರಗಡೆ ಬಂದಾಗ ಕಂಡಿದ್ದ ನವಗ್ರಹ, ಶನಿದೇವರು, ನಾಗದೇವತ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ನೀವು ಒಂದ್ಸಲ ಇಲ್ಲಿ ಬಂದು ಭೇಟಿ ಕೊಡ್ರಿ. ಹಂಗಂದ್ರೆ ನನ್ಗೆ ಹೋಗಾಕ ಅನುಮತಿ ಕೊಡ್ರಿ. ಮುಂದಿನ ವಿಡಿಯೋ ಒಳಗೆ ಸಿಗ್ತೇನೆ. ಅಲ್ಲಿವರೆಗೂ love you all, take care and bye.